ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕನ್ನಡ ಜಿಕೆ ಚಾನಲ್ಗೆ ಸ್ವಾಗತ. ನೀವೇನಾದರೂ ಫಸ್ಟ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಮೊದಲನೇ ಪ್ರಶ್ನೆ ಹೀಗಿದೆ: ಅತಿ ದೊಡ್ಡ ದ್ವೀಪ ಯಾವುದು? Option A New Guinea, option B Andaman Nicobar, option C Greenland, option D Hawaii. ಸರಿಯಾದ ಉತ್ತರ ಗ್ರೀನ್ಲ್ಯಾಂಡ್. ನೀವು ಆನ್ಸರ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ಎರಡನೇ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಹೀಗಿದೆ: ಅತ್ಯಂತ ಬಿಸಿಯಾದ ಖಂಡ ಯಾವುದು? Option A Africa, option B Asia, option C Uttara America, option D Australia. ಸರಿಯಾದ ಉತ್ತರ ಎ ಆಫ್ರಿಕಾ. ಈಗ ಮೂರನೇ ಪ್ರಶ್ನೆಗೆ ಹೋಗೋಣ. ಮೂರನೇ ಪ್ರಶ್ನೆ ಹೀಗಿದೆ: ಮೊನಾಲಿಸಾ ಚಿತ್ರವನ್ನು ಯಾವ ಶತಮಾನದಲ್ಲಿ ಚಿತ್ರಿಸಲಾಗಿದೆ? ಆಪ್ಷನ್ ಎ 18ನೇ ಶತಮಾನ, ಆಪ್ಷನ್ ಬಿ 15ನೇ ಶತಮಾನ, ಆಪ್ಷನ್ ಸಿ 16ನೇ ಶತಮಾನ, ಆಪ್ಷನ್ ಡಿ 14ನೇ ಶತಮಾನ. ಸರಿಯಾದ ಉತ್ತರ ಸಿ 16ನೇ ಶತಮಾನ. ಈಗ ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ನಾಲ್ಕನೇ ಪ್ರಶ್ನೆ ಹೀಗಿದೆ: ವಯಸ್ಕ ಮಾನವ ದೇಹದಲ್ಲಿ ಎಷ್ಟು ಮೂಳೆಗಳಿವೆ? Option A 208, option B 206, option C 210, option D 200. ಸರಿಯಾದ ಉತ್ತರ ಆಪ್ಷನ್ ಬಿ 206. ಇವಾಗ ಐದನೇ ಪ್ರಶ್ನೆ ಹೋಗೋಣ. ಐದನೇ ಪ್ರಶ್ನೆ ಹೀಗಿದೆ: ವಜ್ರಗಳ ಮುಖ್ಯ ಅಂಶ ಯಾವುದು? Option A carbon, option B ಆಮ್ಲಜನಕ, ಆಪ್ಷನ್ ಸಿ ಬೆಳ್ಳಿ, ಆಪ್ಷನ್ ಡಿ ಚಿನ್ನ. ಸರಿಯಾದ ಉತ್ತರ ಕಾರ್ಬನ್. ಫ್ರೆಂಡ್ಸ್, ನೀವು ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದ್ದೀರಿ ಅಂತ ಕಾಮೆಂಟಲ್ಲಿ ತಿಳಿಸಿ. Thanks for watching. Bye.